ಹಾಗೇನೆ ಇಕ್ಷ್ವಾಕು ರಾಜವಂಶದ 81ನೇ ಜನರೇಷನ್ ಅಲ್ಲಿ ಜನಿಸ್ತಾರೆ. ಈ ಇಕ್ಷ್ವಾಕು ರಾಜವಂಶದ ಸ್ಥಾಪಕ ರಿಷಬ್ ದೇವು. ಇದೇ ರಿಷಬ್ ದೇವು ಜೈನಿಸಂನ ಮೊದಲ ತೀರ್ಥಂಕರರು. ರಿಷಬ್ ದೇವ್ ಅವರು ಈ ಇಕ್ಷ್ವಾಕು ವಂಶನ ಸ್ಥಾಪನೆ ಮಾಡಾದ್ಮೇಲೆ 81ನೇ ಜನರೇಷನ್ ಅಲ್ಲಿ ಶ್ರೀರಾಮ ಹುಟ್ಟುತ್ತಾರೆ. ಅದಾದ್ಮೇಲೆ ಇದೇ ಇಕ್ಷ್ವಾಕು ವಂಶದ 139ನೇ ಜನರೇಷನ್ ಅಲ್ಲಿ ಮತ್ತೊಬ್ಬ ಮಹಾನ್ ವ್ಯಕ್ತಿ ಅಂದ್ರೆ ಗೌತಮ ಬುದ್ಧ ಹುಟ್ಟುತ್ತಾರೆ. ಜೈ ಶ್ರೀರಾಮ್.
ಕರ್ನಾಟಕದಲ್ಲಿ ಜೈನ ಧರ್ಮ, ಇಕ್ಷ್ವಾಕು ವಂಶದ ಸ್ಥಾಪಕ ವೃಷಭದೇವ, ಅದರ 89ನೇ ತಲೆಮಾರು ಶ್ರೀರಾಮ, 139ನೇ ತಲೆಮಾರು ಗೌತಮ ಬುದ್ಧ. ಹಾಗಾದರೆ ಪ್ರಪಂಚದ ಅತಿ ಪುರಾತನ ಧರ್ಮ ಯಾವುದು ಅಂತ ಈ ರೀತಿಯಾಗಿ ಫೇಸ್ಬುಕ್ ಪೋಸ್ಟ್ ಮಾಡಿದ್ದಾರೆ.
ನಮಸ್ಕಾರ ಬಂಧುಗಳೇ, ಕಳೆದ ಒಂದು ಈ 3-4 ದಿನಗಳಿಂದ ನನ್ನ ತಲೆಯಲ್ಲಿ ಒಂದು ತುಂಬ ಕಾಡ್ತಾ ಇತ್ತು. ಡಾಕ್ಟರ್ ಬ್ರೋ ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ಲರಿಗೂ ಚಿರಪರಿಚಿತ ಮತ್ತು ಅಷ್ಟೇ ಸುಂದರ, ಅಷ್ಟೇ ಸುಂದರವಾದ ವಿಡಿಯೋ ಮಾಡ್ತಕ್ಕಂಥ ಸುಂದರವಾದ ಹುಡುಗ ಅಂತ ಹೇಳ್ಬೋದು. ಒಳ್ಳೆಯ ಹುಡುಗ. ಸುಂದರ ಅಂತಂದರೆ ದೇಶ ವಿದೇಶಗಳಲ್ಲಿ ಹೋಗೋದಂದರೆ ಸಾಮಾನ್ಯದ ಮಾತಲ್ಲ. ಅಂಥ ಒಂದು ಕಾರ್ಯ ಗಗನ್ ಡಾಕ್ಟರ್ ಬ್ರೋ ಅವರು ಮಾಡಿದ್ದಾರೆ. ನಿಜವಾಗೂ ಹೆಮ್ಮೆಯ ವಿಷಯ, ಸಂತೋಷದ ವಿಷಯ. ಅದರಲ್ಲೂ ನಮ್ಮ ಕನ್ನಡಿಗರಾಗಿದ್ದರಿಂದ ನಂಗೆ ಇನ್ನೂ ತುಂಬ ಸಂತೋಷ ಇದೆ. ಚೀನಾ ವಿಡಿಯೋ ಆದ ನಂತರದಲ್ಲಿ ಅವರು ನಾಪತ್ತೆ ಆಗಿದ್ದರು. ಆ ನಾಪತ್ತೆ ಆದ ಮೇಲೆ ಏನಾಯಿತು ಗೊತ್ತಿಲ್ಲ, ಅಲ್ಲಿ ಏನು ಸಮಸ್ಯೆ ಆಗಿತ್ತು, ಏನೋ ಇದ್ದಿರಬಹುದು. ಯಾಕಂದರೆ ಅಷ್ಟು ಲಾಂಗ್ ಟರ್ಮ್ ಒಬ್ಬ ಯೂಟ್ಯೂಬರ್ಗೆ ವಿಡಿಯೋ ಬಿಡೋಕ್ಕಾಗದೇ ಇರೋದು ಸಾಧ್ಯನೇ ಇಲ್ಲ. ಯೂಟ್ಯೂಬರ್ಗೆ ವಿಡಿಯೋ ಬಿಟ್ಟಿಲ್ಲ ಅಂತಂದರೆ ಏನೋ ಒಂಥರ ತಳಮಳ, ಏನೋ ಒಂಥರ ಆಗ್ತಾ ಇರ್ತದೆ. ಹಾಗಾಗಿ ಅಂಥದ್ರಲ್ಲಿ ಅಷ್ಟು ಒಂದು ತಿಂಗಳ ಕಾಲಾವಧಿವರೆಗೂ ವಿಡಿಯೋ ಬಿಟ್ಟಿಲ್ಲ ಅಂದರೆ ಅವ್ರು ಏನೋ ಸಮಸ್ಯೆಗೆ ಒಳಗಾಗಿದ್ರು ಅಂತ ನನ್ನ ಅಭಿಪ್ರಾಯ ಮತ್ತು ತುಂಬ ಜನರ ಅಭಿಪ್ರಾಯ ಆಗಿತ್ತು. ಮತ್ತೆ ಅವರನ್ನು ನಾವು ನೀವು ನೋಡಿದ್ದು ಅಯೋಧ್ಯ. ತುಂಬ ಖುಷಿ ಆಯಿತು. ಅಯೋಧ್ಯೆ ವಿಡಿಯೋದಲ್ಲಿ ಎಷ್ಟು ಸುಂದರವಾಗಿ ಅವರು ತೋರಿಸಿದ್ದಾರೆ ಅಂದರೆ, ಮತ್ತು ಇನ್ನೂ ತುಂಬ ಅದ್ಭುತವಾದ ಒಂದು ವಿಷಯ ಅಂದರೆ ಏನು, ಇಕ್ಷ್ವಾಕುವಿನ ವಂಶಸ್ಥರು ಈ 81ನೇ ವಂಶಸ್ಥರು ಅಂತ ನನಗೆ ಗೊತ್ತಾಯಿತು. ಅದು ಕೇಳಿ ಖುಷಿ ಕೂಡ ಆಯಿತು. ಮತ್ತು 139ನೇ ವಂಶಸ್ಥರಾಗಿರ್ತಕ್ಕಂಥದ್ದು ಗೌತಮ ಬುದ್ಧ. ನೋಡಿ, ಒಂದೇ ಸರಪಳಿಯಲ್ಲಿ ಇರತಕ್ಕಂಥದ್ದು ಎಷ್ಟು ಸುಂದರ ಅಲ್ವಾ? ಅವ್ರು ಹೇಳಿದ್ದು ಹಾಗೆ. ಮತ್ತು ಸುಂದರಲ್ಲಿ ಸುಂದರ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು ಅಲ್ವಾ, ಎಂಥ ಅದ್ಭುತ. ಆದರೆ ಇದು ಆ ವಿಷಯ ಅವರು ತಿಳಿದು ಹೇಳಿದ್ರ, ಅವ್ರಿಗೆ ಯಾರೋ ಮಾಹಿತಿ ಕೊಟ್ರಾ? ಯಾಕೆ ಇದು ನಾನು ಹೇಳ್ತಾ ಇದ್ದೆ ಅಂತಂದರೆ, ಅಲ್ಲಿ ಒಂದು ಮಿಸ್ಟೇಕ್ ಆಗಿದೆ. ಏನಪ್ಪ ಅಂತಂದರೆ, ಅವರು ಈ ವಿಷಯವನ್ನ ತಿಳಿಯದೆ ಹೇಳಿರಬಹುದು ಎನ್ನುವುದು ನನ್ನ ಅನಿಸಿಕೆ. ಯಾರು ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ, ಆ ಮಾಹಿತಿಯಲ್ಲಿ ಇವರು ಜೋಡಣೆ ಮಾಡಿದ್ದಾರೆ. ಏನಪ್ಪಾ ಅಂದ್ರೆ, ಇಕ್ಷ್ವಾಕುವಿನ ವಂಶ ಸ್ಥಾಪನೆ ಮಾಡಿದ ವೃಷಭದೇವರು ಅಂತ ಹೇಳಿದ್ದಾರೆ. ಆ ವೃಷಭ ದೇವರು ಇದ್ದಾರಲ್ಲ, ಅವರು ಜೈನ ಧರ್ಮದ ಸ್ಥಾಪಕರು ಕೂಡ. ಆ ವೃಷಭ ದೇವರೇ ಇಕ್ಷ್ವಾಕು ವಂಶದ ಸ್ಥಾಪಕರು ಅಂತ ಹೇಳಲಾಗಿದೆ. ದಯಮಾಡಿ ಇದು ತಪ್ಪು ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದ್ರೆ ಇಕ್ಷ್ವಾಕು ಮತ್ತು ಮನು ಮತ್ತು ಸೂರ್ಯನ ಉಲ್ಲೇಖ ಶ್ರೀಮದ್ ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಯಾವಾಗ ಅರ್ಜುನ ಕೃಷ್ಣನಿಗೆ ಪ್ರಶ್ನೆ ಎಲ್ಲ ಕೇಳ್ತಾ ಇರುವಾಗ ಆಗ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯ ಮೂರದಲ್ಲಿ ಹೇಳ್ತಾನೆ ಏನಂತಂದ್ರೆ, ನಾನು ಈ ವಿದ್ಯೆಯನ್ನ, ಈ ಜ್ಞಾನವನ್ನ ಲಕ್ಷ ವರ್ಷಗಳ ಹಿಂದೆ ಸೂರ್ಯನಿಗೆ ಕೊಟ್ಟೆ. ಸೂರ್ಯ ತನ್ನ ಮಗನಾದ ಮನುವಿಗೆ ಈ ಜ್ಞಾನವನ್ನ ಹೇಳ್ತಾನೆ. ಆ ಮನು ತನ್ನ ಮಗನಾದ ಇಕ್ಷ್ವಾಕುವಿಗೆ ಈ ಜ್ಞಾನವನ್ನ ಹೇಳ್ತಾನೆ. ಈ ಇಕ್ಷ್ವಾಕುವು ಈ ಪೃಥ್ವಿಯ ಚಕ್ರವರ್ತಿಯಾಗಿದ್ದ. ಹಾಗಾಗಿ ತನ್ನ ಎಲ್ಲ ರಾಜರುಗಳಿಗೂ ಈ ಜ್ಞಾನವನ್ನ ಹೇಳ್ತಾನೆ. ಹೀಗಿದ್ದಾಗ ಈ ಇಕ್ಷ್ವಾಕು ಭಗವದ್ಗೀತೆಯ ಜ್ಞಾನವನ್ನ ಹೇಳಿದಾನೆ ಅಂತಂದ ಮೇಲೆ ಹೇಗೆ ಜೈನ ಧರ್ಮದ ಸ್ಥಾಪನೆಗೆ ಆಗ್ಲಿಕ್ಕೆ ಸಾಧ್ಯ ಅಲ್ವಾ? ಇವಾಗ ಭಗವದ್ಗೀತೆ ಆ ರೀತಿಯಾಗಿದ್ರೆ ಜೈನ ಧರ್ಮದ ಸಿದ್ಧಾಂತವನ್ನೇ ಎಲ್ಲ ರಾಜರುಗಳು ಹೇಳ್ಬೋದಿತ್ತು ಅಲ್ವಾ? ಸೊ ಹಾಗಾಗಿ ಇಲ್ಲಿ ಪ್ರಶ್ನಾತೀತವಾಗಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಇದನ್ನು ಏನು ವಿಷಯ ಎಲ್ಲ ಸರಿ ಇದೆ. ಯಾವುದು 81ನೇ ವಂಶಜ ಶ್ರೀರಾಮದೇವರು ಮತ್ತು 139ನೇ ವಂಶಜರು ಬೌದ್ಧರು ಅಂತ ಹೇಳಿದ್ದು ಸ್ವೀಕಾರ ತುಂಬ ಆನಂದಮಯ ಆಯಿತು ಇದನ್ನು ನಾನು ಕೇಳಿ. ಆದರೆ ಇದು ಒಂದು ಜೈನ ಧರ್ಮೀಯರು ಇದನ್ನ ಇವರಿಂದ ಹೇಳಿಸಿದ್ದಾರೇನೋ ಅಂತ ನನ್ನ ಒಂದು ಸಂದೇಹ ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಾಗಾಗಿ ನಾನು ಗೂಗಲಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿದೆ. ಏನು ಡಾಕ್ಟರ್ ಬ್ರೋ ಅವರು ಅವರ ವಿಡಿಯೋದಲ್ಲಿ ಒಂದು ಉಲ್ಲಾಸ್ ಅಗರಬತ್ತಿಯ ಒಂದು ಅಡ್ವರ್ಟೈಸ್ ಕೊಡ್ತಾರೆ. ಮುಂಚೆ ಯಾವುದೇ ವಿಡಿಯೋಗಳಲ್ಲಿ ಈ ರೀತಿಯಾಗಿ ಅಡ್ವರ್ಟೈಸನ್ನು ನಾನು ನೋಡಿಲ್ಲ. ಹಾಗಾಗಿ ಇಲ್ಲಿ ಇವರೇನಾದರೂ ಸ್ಪಾನ್ಸರ್ ಮಾಡಿ ಇದನ್ನು ಮಾಡಿಸಿದ್ದಾರೇನೋ ಅಂತ ನನ್ನ ಅನಿಸಿಕೆ. ಅಂದರೆ ನಾನು ಹೋಗಿ ಗೂಗಲ್ ಹೋಗಿ ಚೆಕ್ ಮಾಡಿ ನೋಡಿದಾಗ ಅಲ್ಲಿ ಉಲ್ಲಾಸ್ ಅಗರಬತ್ತಿಯ ಮಾಲಕರು ಪಾಟೀಲ್ ಅಂತ ಬಂತು. ಪಾಟೀಲ್ ಅಂತ ಬಂದಮೇಲೆ ನನಗೇನು ಅವರು ಜೈನರು ಅಂತ ಅನಿಸ್ಲಿಲ್ಲ. ಹಾಗಾಗಿ ಈಗಲೂ ಕೂಡ ಸಂದೇಹಾತೀತವಾಗಿದೆ. ನೋಡಿ, ಜೈನ ಧರ್ಮೀಯರಲ್ಲಿ ತುಂಬ ವಿಶೇಷ, ತುಂಬ ಗೌರವ ನನಗೆ. ನಮ್ಮ ಸ್ವಾಮೀಜಿಗಳಿಗೂ ತುಂಬ ಗೌರವ ಇದೆ, ಆದರೆ ವಿಶೇಷವಾದ ಗೌರವ ಈ ಜೈನರಲ್ಲಿ. ಯಾಕೆಂದರೆ ಅವರ ಒಂದು ಸಾಧನೆ ಇದೆಲ್ಲ ಅಪಾರವಾದ ಸಾಧನೆ, ಅನನ್ಯವಾದ ಸಾಧನೆ, ಅತುಲ್ಯ. ಸ್ವಾಮಿ ಒಂದೇ ಒಂದು ಎಳೆಯ ದಾರವನ್ನು ಮೈ ಮೇಲೆ ಎಳೆದು ಸಂಪೂರ್ಣ ತ್ಯಾಗಮಯವಾಗಿರ್ತಕ್ಕಂಥ ವ್ಯಕ್ತಿಗೆ ಶರಣಾಗದಿದ್ರೆ ಅವರೊಬ್ಬ ವ್ಯಕ್ತಿಯೇ.
ಸಾಧ್ಯವೇ ಇಲ್ಲ. ಅವರು ಮಹಾನರು ಇದ್ದಾರೆ. ಅವರನ್ನು ಈ ಕ್ಷಣದಲ್ಲೂ, ಈಗಲೂ ಈ ಕ್ಷಣದಲ್ಲೂ ಜೈನ ಮುನಿಯವರು ನನ್ನ ಮುಂದೆ ಬಂದರೆ ನಾನು ತಕ್ಷಣಕ್ಕೆ ಅವರ ಪಾದಕ್ಕೆ ಶರಣಾಗ್ತೇನೆ. ಹಾಗಾಗಿ ನನಗೆ ಜೈನ ಧರ್ಮದ ಬಗ್ಗೆ ಯಾವುದೇ ಅಗೌರವ ಇಲ್ಲ. ಆದರೆ ಸನಾತನ ಧರ್ಮದ ಮೇಲೆ ನನಗೆ ಅಪಾರವಾದ ಗೌರವ ಇದೆ. ಮತ್ತು ಸನಾತನ ಯಾವತ್ತು ಇತ್ತು, ಇದೆ, ಇರಲಿದೆ, ಅದನ್ನು ಯಾರು ಅಳಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಹೀಗಿದ್ದಾಗ ಜೈನ ಧರ್ಮದಿಂದ ಸನಾತನ ಧರ್ಮ ಅನ್ನೋದು ನನಗೆ ಅರಗಿಸಿಕೊಳ್ಳಲಿಕ್ಕೆ ಆಗಲಿಲ್ಲ. ಯಾಕಂದರೆ ನಾನಂತಲ್ಲ, ನೀವು ಯಾರಿಗೆ ಕೇಳಿ, ಓಕೆ, ವಾಸ್ತವ ಸತ್ಯವನ್ನಾದರೆ ಸತ್ಯವನ್ನು ನಾವು ಸ್ವೀಕಾರ ಮಾಡೋದು, ಓಕೆ, ವಾಸ್ತವ ಸತ್ಯವಲ್ಲದೆ ಬೇರೆ ಇನ್ನೇನೋ ಮಾಡಿದರೆ ಅದು ಹೇಗೆ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯ ಆಗ್ತದೆ? ಹಾಗಾಗಿ ನನಗೆ ಸಮಾಧಾನ ಆಗಲಿಲ್ಲ. ನಾನು ಯಾವಾಗ ಅದನ್ನು ವಿಡಿಯೋ ಮಾಡಿದನೋ, ಮಾಡಿ ಈ ವಿಷಯವನ್ನು ನಾನು ತಿಳಿಸ್ಬೇಕು ಅಂತ ಹೇಳಿಬಿಟ್ಟು ವಿಡಿಯೋ ಮಾಡೋಕ್ಕೆ ನನಗೆ ಆಗಿರಲಿಲ್ಲ. ಇವತ್ತು ಕಾಲ ಕೂಡಿ ಬಂತು. ಆದಷ್ಟು ಬೇಗ ಸ್ವಲ್ಪ ಸಮಯದಲ್ಲಿ ನಾನು ಈ ವಿಡಿಯೋವನ್ನು ಮಾಡಿರ್ತಕ್ಕಂಥದ್ದು. ಅರಣ್ಯ ಪಾಂಡುರಂಗ.